Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಇವತ್ತಿನ ಡೇಟ್ ಬಂದು ನಮಗೆ 27/9/2024. ಸೊ ಇವತ್ತು ಮಾರ್ಕೆಟಲ್ಲಿ ಏನೇನೆಲ್ಲ ಆಯಿತು ಅಂತ ನೋಡೋಣ. ಮೊದಲನೇದಾಗಿ ನಾನು ಬ್ಯಾಂಕ್ ನಿಫ್ಟಿಯಲ್ಲಿ ಇದ್ದೀನಿ. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ನಾನು ಲಾಸ್ಟ್ ಪ್ರೀವಿಯಸ್ ವಿಡಿಯೋನಲ್ಲಿ ಹೇಳಿದ್ದೆ, ಮಾರ್ಕೆಟ್ ಬಂದು ಸ್ವಲ್ಪ ನಮಗೆ ಪಾಸಿಟಿವಲ್ಲಿ ಕಾಣಿಸ್ತಾ ಇದೆ. ಇನ್ ಕೇಸ್ ಏನಾದರೂ ಡೌನ್ ಸೈಡ್ಗೆ ಮಾರ್ಕೆಟ್ ಮೂವ್ ಆದರೆ, ಸೊ ಯಾವಾಗ ನಮಗೆ ID 1 long signal sell ಕೊಡುತ್ತೆ, ಸೊ ಅಲ್ಲಿ ನಾವು ನಮ್ಮ ಒಂದು ಸಿ ಪೊಸಿಷನ್ನ ಎಕ್ಸಿಟ್ ಮಾಡ್ಕೊತೀವಿ ಅಂತ. ಸೊ ಅದೇ ರೀತಿ ಇವತ್ತೇನಾಯಿತು ನಮಗೆ ಬ್ಯಾಂಕ್ ನಿಫ್ಟಿಲಿ ಬೆಳಗ್ಗೆ ಅರೌಂಡ್ ಇಲ್ಲೂ ಓಪನ್ ಆಯಿತು. ಇಲ್ಲಿಂದ ಮಾರ್ಕೆಟ್ ಸ್ವಲ್ಪ ಅಪ್ಸೈಡ್ಗೆ ಹೋಗೋದಕ್ಕೆ ಅಟೆಂಪ್ಟನ್ನು ಮಾಡ್ತು. ಬಟ್ ಅಲ್ಲಿಂದ ಏನಾಯಿತು, ರಿಜೆಕ್ಷನ್ ಆಗಿ ಅಲ್ಲಿಂದ ನೋಡಿ ಕಂಟಿನ್ಯೂಯಸ್ ಆಗಿ ಡೌನ್ ಫಾಲ್ಗೆ ಬಂದು ನಮಗೆ ಈ ID 1 long signal sell ಕೊಡ್ತು. ಸೊ ಇಲ್ಲಿವರೆಗೂ ಕೂಡ ನಾವು ಪೊಸಿಷನ್ನ ಹೋಲ್ಡ್ ಮಾಡಿದ್ವಿ. ಯಾವಾಗ ಈ ID 1 long signal sell ಕೊಡ್ತು, ಸೊ ಇಲ್ಲಿ ನಾವು ಎಕ್ಸಿಟನ್ನು ಮಾಡ್ಕೊಂಡ್ವಿ ಸಿ ಪೊಸಿಷನ್ನ. ಬಟ್ ಓವರ್ ಆಲ್ ಮಾರ್ಕೆಟ್ ಇವಾಗಿನ ಸಿಚುವೇಶನ್ ನೋಡೋದಾದ್ರೆ ನೋಡಿ, ಯಾವಾಗ ನಮಗೆ ಈ ಇಂಟ್ರಾವೀಕ್ ಚಾರ್ಟ್ ನೋಡಿ ರೈಟ್ ಸೈಡ್ ಇದೆಯಲ್ಲ, ಸೊ ಇಂಟ್ರಾವೀಕ್ ಚಾರ್ಟಲ್ಲಿ ಯಾವಾಗ ಮಾರ್ಕೆಟ್ ಈ ರೀತಿ ಡೌನ್ ಬರುತ್ತೆ, ಸೊ ಇಲ್ಲಿ ಈ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟನ್ನು ಸಪೋರ್ಟ್ ತಗೊಂಡು ಇಲ್ಲಿಂದ ಮೇಲೋಗುವಂಥ ಸಾಧ್ಯತೆ ಇರುತ್ತೆ. ಅಥವಾ ಈ ಒಂದು ಲಾಂಗ್ ಸಿಗ್ನಲ್ ಕೆಳಗಡೆನೆ ಮಾರ್ಕೆಟ್ ಕ್ಲೋಸ್ ಆಗಿ ಇನ್ನ ಫರ್ದರ್ ಡೌನ್ ಸೈಡ್ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ನಾವು ಯಾವ ರೀತಿ ಸೋಮವಾರಕ್ಕೆ ಟ್ರೇಡ್ ಮಾಡೋದು ಅಂದರೆ ನೋಡಿ, ಸೋಮವಾರಕ್ಕೆ ನಮಗೆ ಇಲ್ಲಿಂದ ಮಾರ್ಕೆಟ್ ಏನಾದರೂ ಅಪ್ಸೈಡ್ಗೆ ಮಾರ್ಕೆಟ್ ಮೂವ್ ಆದರೆ, ಸೊ ಇದೇ ID 1 long signal ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ, ಸೊ ಆವಾಗ ನಾನು ಸಿ ಪೊಸಿಷನ್ನ ತಗೊತೀನಿ. ಸೊ ಇಲ್ಲಿಂದ ಮಾರ್ಕೆಟ್ ಅಪ್ಸೈಡ್ಗೆ ಮೂವ್ ಆದರೆ ಯಾವಾಗ ಒಂದು ಡೈನಮಿಕ್ ಕಾಜ ನಮಗೆ ಟಾಪಲ್ಲಿ ಬರುತ್ತೆ, ಅಲ್ಲಿ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊತೀವಿ. ಸೊ ಅಲ್ಲಿಂದ ಏನಾದರೂ ಮತ್ತೆ ರಿವರ್ಸಲ್ಗೆ ಬಂದರೆ ಇದೇ ID 1 long signal ನಮಗೆ ಸೆಲ್ ಕೊಟ್ಟರೆ, ಸೊ ಆವಾಗ ನಾವು ಕಾಲ್ ಆಪ್ಷನ್ ಎಕ್ಸಿಟ್ ಮಾಡಿ ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊತೀನಿ. ಸೊ ಇದು ನಮಗೆ ಸೋಮವಾರಕ್ಕೆ ಟ್ರೇಡು. ಅಥವಾ ನಾವು ಪುಟ್ ಸೈಡ್ ಟ್ರೇಡ್ ಮಾಡೋದಾದರೆ ನೋಡಿ, ಈ ಒಂದು ಲಾಂಗ್ ಸಿಗ್ನಲ್ ಕೆಳಗಡೆ ಕ್ಯಾಂಡಲ್ ಏನಾದರೂ ಸೋಮವಾರ ಏನಾದರೂ ಗ್ಯಾಪ್ ಡೌನ್ ಓಪನ್ ಆಗಿ ಈ ಹಸಿರು ಲೈನ್ ಕಾಣಿಸ್ತಿದೆ ಅಲ್ವಾ, ಸೊ ಇದ್ರ ಕೆಳಗಡೆ ಕ್ಯಾಂಡಲ್ ಕ್ಲೋಸ್ ಆದರೆ, ಸೊ ಆವಾಗ ನಾನು ಕ್ಲಿಯರ್ ಆಗಿ ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊತೀನಿ ಬ್ಯಾಂಕ್ ನಿಫ್ಟಿಯಲ್ಲಿ. ಇನ್ನು ನಾವು ನಿಫ್ಟಿ ನೋಡೋದಾದ್ರೆ ನೋಡಿ, ಇವತ್ತು ಬ್ಯಾಂಕ್ ನಿಫ್ಟಿ ಫರ್ದರ್ ಅಷ್ಟೊಂದು ಡೌನ್ ಬರ್ತಾ ಇದ್ರು ಕೂಡ ನಿಫ್ಟಿ ನಮಗೆ ಅಷ್ಟೊಂದು ಡೌನ್ ಸೈಡ್ಗೆ ಮಾರ್ಕೆಟ್ ಮೂವ್ ಆಗ್ತಾ ಇರಲಿಲ್ಲ. ಸೊ ನಿಫ್ಟಿ ಇದರಿಂದ ನಮಗೆ ಪಾಸಿಟಿವ್ ಅಲ್ಲೇ ಸೆಂಟಿಮೆಂಟ್ ಕಾಣಿಸ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ. ಸೊ ನಿಫ್ಟಿಯಲ್ಲಿ ನೋಡಿ, ನಮಗೆ ಒಂದು small down side market movement ಅನ್ನ ಕೊಡ್ತು. ಅದನ್ನ ಬಿಟ್ಟರೆ ನಮಗೆ ಒಂದು ಬಿಗ್ ಫಾಲ್ ಅಂತ ಎಲ್ಲೂ ಕೂಡ ಆಗಲಿಲ್ಲ. ಸೊ ID 1 long signal ಕೂಡ ನಮಗೆ ಸೆಲ್ ಕೊಡಲಿಲ್ಲ. ಸೊ ಅದರಿಂದ ನಾವು ನಿಫ್ಟಿಯಲ್ಲಿ ಸಿ ಪೊಸಿಷನ್ ಹಾಗೆ ಹೋಲ್ಡ್ ಮಾಡಿದ್ದೀವಿ. ನೋಡಿ, ಬ್ಯಾಂಕ್ ನಿಫ್ಟಿ ನಮಗೆ ಈ ಹಸಿರು ಲೈನ್ ಕೆಳಗಡೆ ಕ್ಯಾಂಡಲ್ ಕ್ಲೋಸ್ ಆಯಿತು, ಬಟ್ ನಮಗೆ ನಿಫ್ಟಿ ಆಗಿಲ್ಲ ಇನ್ನ. ನೋಡಿ ನಿಫ್ಟಿ ನೋಡಿ, ಈ ಗ್ರೀನ್ ಲೈನ್ ಕಾಣಿಸ್ತಾ ಇದೆಯಲ್ಲ, ಸೊ ಇದ್ರ ಮೇಲೇನೆ ಟ್ರೇಡ್ ಆಗ್ತಾ ಇದೆ. ಸೊ ಎಲ್ಲಿವರೆಗೆ ಈ ಒಂದು ಗ್ರೀನ್ ಲೈನ್ ಮೇಲೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇರುತ್ತೆ, ಸೊ ಅಲ್ಲಿವರೆಗೂ ಕೂಡ ನಾನು ಸಿ ಪೊಸಿಷನ್ನ ಹೋಲ್ಡ್ ಮಾಡ್ತೀನಿ. ಸೊ ಅದರಿಂದ ಸೋಮವಾರಕ್ಕೆ ನಮಗೆ ಏನು ನಮ್ಮ ಹತ್ರ ಸಿ ಪೊಸಿಷನ್ ಇದೆ, ಸೊ ಅದನ್ನು ಹೋಲ್ಡ್ ಮಾಡ್ತೀವಿ. ಮಾರ್ಕೆಟ್ ಎಲ್ಲಿವರೆಗೂ ಹೋಗುತ್ತೆ ಅಲ್ಲಿವರೆಗೂ ಕೂಡ ಪೊಸಿಷನ್ ಹೋಲ್ಡ್ ಮಾಡ್ತೀವಿ. ಇನ್ ಕೇಸ್ ಏನಾದರೂ ಈ ಒಂದು ಹಸಿರು ಲೈನ್ ಕಾಣಿಸ್ತಾ ಇದೆ ಅಲ್ವಾ, ಅಂದರೆ ID 1 long signal ಇದೆಯಲ್ಲ, ಸೊ ಇದ್ರ ಕೆಳಗಡೆ ಏನಾದರೂ ಕ್ಯಾಂಡಲ್ ಕ್ಲೋಸ್ ಆದರೆ, ಸೊ ಆವಾಗ ಮಾತ್ರ ನಾನು ಸಿ ಪೊಸಿಷನ್ ಎಕ್ಸಿಟ್ ಮಾಡಿ ಕ್ಲಿಯರ್ ಸೆಲ್ ಕೊಟ್ಟಿದ್ರೆ ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊತೀನಿ.
ಸೊ ಪುಟ್ ಸೈಡ್ ಟ್ರೇಡ್ ತಗೊಂಡ್ರು ಕೂಡ ಈ ಗ್ರೀನ್ ಲೈನ್ ಹತ್ರ ಬಂದಾಗ ನಾವಿಲ್ಲಿ ಎಕ್ಸಿಟ್ ಮಾಡ್ಕೊಬೇಕಾಗುತ್ತೆ. ಏನಕ್ಕೆ ಅಂದರೆ ಇಲ್ಲಿಂದ ಮತ್ತೆ ನಮಗೆ ರಿವರ್ಸಲ್ ಆಗಿ ಈ ಒಂದು ಎಡ್ಜ್ ಪಾಯಿಂಟ್ ಸಪೋರ್ಟ್ ತಗೊಂಡು ಮೇಲೆ ಹೋಗುವಂಥ ಸಾಧ್ಯತೆ ಇರುತ್ತೆ. ಸೊ ಅದರಿಂದ ಇಲ್ಲಿ ಬಂದಾಗ ನಾವು ಎಕ್ಸಿಟ್ ಮಾಡ್ಕೊಬೇಕು. ಇಲ್ಲಿಂದ ಮತ್ತೇನಾದರೂ ಮೇಲೆ ಹೋಗುವಾಗ ಇದೇ ID1 long signal ನಮಗೆ ಬೈ ಕೊಟ್ಟರೆ ನೋಡಿ ಯಾವ ರೀತಿ ಅಂದರೆ, ನೋಡಿ ಲಾಂಗ್ ಸಿಗ್ನಲ್ ಕೆಳಗಡೆ ಏನಾದರೂ ಸೋಮವಾರ ಬೆಳಿಗ್ಗೆ ಗ್ಯಾಪ್ ಡೌನ್ ಓಪನ್ ಆಗಿ ಅಥವಾ ಫ್ಲಾಟ್ ಓಪನ್ ಆಗಿ ಇದ್ರ ಕೆಳಗಡೆ ಕ್ಲೋಸ್ ಆದರೆ, ಸೊ ಇಲ್ಲಿಂದ ಮಾರ್ಕೆಟ್ ಈ ರೀತಿ ಡೌನ್ ಬರುವಾಗ ನೋಡಿ, ಈ ರೀತಿ ಡೌನ್ ಬರುವಾಗ ಈ ಎಡ್ಜ್ ಪಾಯಿಂಟ್ ಹತ್ರ ಬಂದಾಗ ನಾವು ಇಲ್ಲಿ ಎಕ್ಸಿಟ್ ಆಗಬೇಕಾಗುತ್ತೆ. ಮತ್ತೆ ಇಲ್ಲಿಂದ ಏನಾದರೂ ಮಾರ್ಕೆಟ್ ರಿವರ್ಸಲ್ ಆಗುವಾಗ ನೋಡಿ ಅದೇ ID1 long signal ನಮಗೆ ಈ ರೀತಿ ಹೋಗಿ ಬೈ ಕೊಟ್ಟರೆ, ಸೊ ಅಲ್ಲಿ ನಾವು ಫ್ರೆಶ್ ಆಗಿ ಸಿ ಪೊಸಿಷನ್ನ ತಗೊಬೋದು. ಅಥವಾ ಏನಾದರೂ ನಾಳೆನೇ ಗ್ಯಾಪ್ ಅಪ್ ಓಪನ್ ಆಗಿ ಮಾರ್ಕೆಟ್ ಮೂವ್ಮೆಂಟನ್ನು ಅಪ್ಸೈಡ್ಗೆ ಕೊಟ್ಟರೆ, ಸೊ ಆಲ್ರೆಡಿ ನಮ್ಮ ಹತ್ರ ಸಿ ಪೊಸಿಷನ್ ಇರೋದನ್ನು ಹಾಗೆ ಹೋಲ್ಡ್ ಮಾಡ್ತೀವಿ. ಸೊ ಇದಿಷ್ಟು ನಮಗೆ ಸೋಮವಾರಕ್ಕೆ ಮಾರ್ಕೆಟ್ನ ಅನಾಲಿಸಿಸ್ ಆಗಿತ್ತು. ಸೊ I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.